ಮಾಡಿ
ಏ ಇಲ್ಲ, ಇವ್ರು ಗಿಟಾರ್ ಚೆನ್ನಾಗಿ ನುಡಿಸ್ತಾರೆ, ನಿಜ ನುಡಿಸ್ತಾರೆ,
ದೇವರಾಣೆಗೂ ಬರಲ್ಲ ಸರ್, ಸುಮ್ಮನೆ ಹಾಕೊಂಡು
ಪಕ್ಕ
ಪಕ್ಕ ನುಡಿಸ್ತಾರೆ. ನಾಚ್ಕೊಂತಿದ್ದಾರೆ, that's okay.
Serious ಆಗಿ ಬರಲ್ಲ ಸರ್, ಸುಮ್ಮನೆ ಯಾಕಾದ್ರೂ ಅವಮಾನ ಮಾಡೋದು, ಪಾಪ ಇನ್ಸ್ಟ್ರೂಮೆಂಟ್ ನಿಜ ಬರಲ್ಲ.
ಹೇಳ್ತಾರೆ ಅಂತ
Oh correct sir, sorry, correct correct. ಅದು ಟ್ಯಾಲೆಂಟ್ ಅಲ್ಲ, ಅದು ಗಾಡ್ ಗಿಫ್ಟ್, ಅದು ದೇವರೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ.
ಹೇಳ್ತಾರ?
ಇವ್ರು ಟೈಮ್ ಪಾಸ್ ಆಗ್ಬೇಕಂದ್ರೆ ಸೆಟ್ ಅಲ್ಲಿ ಇರೋರ್ನೆಲ್ಲ ಒಂದ್ ಕಡೆ ಗುಡ್ಡೆ ಹಾಕೊಂಡು
ಅಲ್ಲ, ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಅಂತ ಗೊತ್ತಿಲ್ಲ.
ನಿಜಾನೇ ಹೇಳೋದು ನಾನು.
ಪಕ್ಕ.
ಅದೆಲ್ಲ ಯೂಟ್ಯೂಬ್.
ಸೊ ಹಂಗಾಗಿ ಕತೆ ಹೇಳಕ್ ಬಂದಾಗ ನಿಮ್ಗೆ ಅನ್ಸಿ ಫಸ್ಟ್ ಅನ್ಸಿದ್ದು?
ತುಂಬಾ ಕೆಟ್ಟದಾಗಿದೆ ಅನ್ಸಿರುತ್ತೆ, ನಂಗೆ ಕತೆ ಹೇಳಕ್ ಬರಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಇತ್ತೀಚೆಗೆ ಹೊಸಬ್ರು ಸಖತ್ತಾಗಿ ಒಂದಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾ ಇದಾರೆ, ಗೆಲ್ತಾ ಇದಾರೆ, ಜನರ ಮನ್ಸಲ್ಲಿ ಕುತ್ಕೋತಾ ಇದಾರೆ. ಸೊ ಹೊಸಬ್ರು ಅಂತಿದ್ದಂಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒಂದು ಹೊಸತನದಲ್ಲೇ ಬರುವಂತದ್ದು. ಹಾಗಾಗಿ ಏನಕ್ಕೆ ಹೊಸದು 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 ಅಂತ ಮಾತಾಡ್ತಿದ್ದೀನಿ ಅಂತಂದ್ರೆ, ಇವತ್ತು ನನ್ನ ಜೊತೆ ಹೊಸ ಟೀಮ್ ಒಂದಿದೆ. ಇವರು ಒಂದು ಹೊಸತನದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಆಗಕ್ಕೆ ರೆಡಿ ಆಗಿರುವಂತದ್ದು. ಅದರಲ್ಲೂ ಕೂಡ ಇವರ ಒಂದು ಟ್ಯಾಲೆಂಟ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಅದರಲ್ಲೂ ಡೈರೆಕ್ಟರ್ ಟ್ಯಾಲೆಂಟ್ ಬಗ್ಗೆ ನಾನು ಹೇಳ್ತೀನಿ. ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಡೈರೆಕ್ಷನ್ ಮಾಡ್ಬೇಕು ಅಂತ ಅನ್ಕೊಂಡಿರೋರು ಹುಡುಗ ಅಲ್ಲ ಹುಡುಗಿ. ಸೊ ಹಾಗಾಗಿ ಒಂದಷ್ಟು ಮಾತುಕತೆ ಮಾತಾಡಿದ್ರೆ ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡ್ಬಿಡ್ತೀನಿ. ಇಬ್ರು ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
Thank you so much, ನಾನು ಚೆನ್ನಾಗಿದ್ದೀನಿ. ಸೊ ಯಾರಿಂದ ಶುರು ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ.
ಇಲ್ಲಿಂದ ಸ್ಟಾರ್ಟ್ ಮಾಡಿ, ನೀವು ಡೈರೆಕ್ಟರ್ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟು ಇಲ್ಲಿಂದನೇ ಸ್ಟಾರ್ಟ್ ಆಗಿ, ಡೈರೆಕ್ಟರ್ ಇಂದ ಆಕ್ಟರ್ಗೆ ಬರಲಿ.
ಅವರಿಂದ ಅಲ್ಲಿಂದನೇ ಸ್ಟಾರ್ಟ್ ಮಾಡಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡಿ ಸರ್.
ಇಲ್ಲ, ನಾವು ಹುಡುಗರು ಯಾವಾಗ್ಲೂ ಲೇಡೀಸ್ಗೆ ಫಸ್ಟ್ ಅವರೇ ಮುಂದೆ ಬರ್ಲಿ ಅಂತ ಹೇಳಿ, ಏನಕ್ಕೆ ನಿಮ್ಮಿಂದ ಇನ್ನೂ ಶುರು ಮಾಡಕ್ಕೆ ಏನು ಅಂತಂದ್ರೆ, ಇದನ್ನ ಕ್ರಿಯೇಟ್ ಮಾಡಿದವ್ರು, ಒಂದು ಸ್ಟೋರಿ ಕ್ರಿಯೇಟ್ ಮಾಡಿದವ್ರು ನೀವಲ್ಲ.
ಹ್ಞೂ ಹಾಂ
ಡೈರೆಕ್ಟರ್ ಅಂದ್ರೆ ಒಂದು ಕ್ಯಾಪ್ಟನ್ ಇದ್ದಂಗೆ, ಕ್ಯಾಪ್ಟನ್ ಇಂದ ಶುರು ಮಾಡೋಣ ಅಂತ.
ಹ್ಞೂ
Kattara cinema, ಸೊ ಟೈಟಲ್ ಕೇಳ್ತಿದ್ದಂಗೆ ಏನೋ ಒಂಥರ ಇದೆ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ಹುಡುಗಿ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಹೆಂಗೆ ಸಾಧ್ಯ? ಅದ್ರಲ್ಲೂ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಅಂತ ಕೇಳ್ಬಿಟ್ಟೆ, ಬಟ್ ವಯಸ್ಸು ಹೇಳಕ್ ಹೋಗ್ಬಾರ್ದು. ಹೆಂಗೆ, ಓಕೆನಾ? ಸೊ ಹೆಂಗೆ ಹೆಂಗೆ ಏಜ್ ಅಲ್ಲಿ ಡೈರೆಕ್ಷನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ ಹೆಂಗೆ, ಸಿನಿಮಾ ಥಾಟ್ ಬಂದಿದ್ ಹೆಂಗೆ ಅಂತ?
ನನಗೆ ಮುಂಚೆಯಿಂದ ಆ್ಯಕ್ಚುಲಿ ರೈಟಿಂಗ್ ಅಂದರೆ ಇಷ್ಟ ಇತ್ತು. ಸೊ ಆ್ಯಕ್ಟಿಂಗು ಮಾಡಿದ್ದೀನಿ ಒಂದಷ್ಟು ಕನ್ನಡ ಸಿನಿಮಾಗಳು ಲೀಡಾಗಿ.
ಹ್ಮ್
ಬಟ್ ಆಮೇಲೆ ನಮ್ಗೆ ಇಷ್ಟ ಇರೋದು ಮಾಡಿಲ್ಲ ಅಂದಾಗ ಏನೋ ಒಂಥರ ಎಳಿತಾ ಇರುತ್ತಲ್ಲ, ಅಯ್ಯೋ ಅದು ಮಾಡಬೇಕಿತ್ತು ಅದು ಮಾಡಬೇಕಿತ್ತು ಅನ್ನೋ ಥರ. ಸೊ ಸರಿ ನೋಡೋಣ ಅಂತ ಹೇಳಿ ಒಂದು ಶಾರ್ಟ್ ಮೂವಿ ಮಾಡಿದ್ವಿ ಯೂಟ್ಯೂಬಿಗೆ, ಕುಲುಮೆ ಕತ್ತೆ ಅಂತ.
ಹ್ಮ್
ಸೊ ಅದಾದ ನಂತರ ಪ್ರೊಡಕ್ಷನ್ ಅವರು ನಮಗೇನು ಯೂನಿಟ್ ಕಳಿಸಿದ್ರು, ಅವ್ರು ನೋಡಿ ಓಕೆ ಕೆಲಸ ಚೆನ್ನಾಗಿ ಮಾಡ್ತಾರಲ್ಲ, ಒಂದು ಕತೆ ಹೇಳಿ ನಾವು ಮಾಡೋದಿದ್ರೆ ಮಾಡ್ತೀವಿ, ಅಂದರೆ ಕತೆ ಇಷ್ಟ ಆದರೆ ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗೆ ಸ್ಟಾರ್ಟ್ ಆಗಿ ಬೇಸಿಕಲಿ ನನಗೆ ಡೈರೆಕ್ಷನ್ ಯಾಕೆ ಇಷ್ಟ ಅಂತ ಎಕ್ಸಾಕ್ಟ್ ರೀಸನ್ ಏನಿಲ್ಲ, ಇಷ್ಟ ಆಗುತ್ತೆ. ಅಂದರೆ ನಾವು ಇಮ್ಯಾಜಿನ್ ಮಾಡಿರೋದು, ಈಗ ಫಾರ್ ಎಕ್ಸಾಂಪಲ್ ನಾನು ಯಾರಾದರೂ ಸೀನ್ ಬರಿಬೇಕಾದ್ರೆ ಅಳ್ತಿರೋದು ಇಮ್ಯಾಜಿನ್ ಮಾಡಿ ಬರ್ದಾಗ ಜನಕ್ಕೆ ನಿಜ ಅಳು ಬಂದರೆ, ಅವ್ರು ನಿಜ ನಗು ಬಂದರೆ, that makes me happy. ಅದಕ್ಕೆ ಅಷ್ಟೆ.
ಹ್ಮ್ ನೀವು ಆಡೋರ್ಗಿಂತ ಆಡ್ಸೋದು ತುಂಬಾ ಚೆನ್ನಾಗಿರುತ್ತೆ ಅಂತ ಆಯ್ತು, ಕರೆಕ್ಟಾ?
Correct sir, hundred percent
ಇದು ನಾನು ಆಕ್ಚುಲಿ ಆಕ್ಟರ್ ಹತ್ರನೇ ಹೋಗ್ಬೇಕು ಇವಾಗ ನಾನು, ಅಲ್ವಾ?
correct sir.
ಈಗ ಡೈರೆಕ್ಟ್ ಹೇಳ್ದಂಗೆ ನಾವು ಆಡ್ತಾ ಇರ್ಬೇಕು, ಅಟ್ ಆಡ್ಸೋದು ತುಂಬಾ ಖುಷಿ ಆಗುತ್ತೆ ಅಂತ ಅವ್ರ ಲೆಕ್ಕ.
ಹೌದು ಹೌದು, ಒಂದೂವರೆ ಅವರ್ ಆಡಿಸ್ತಾರೆ. ನಮ್ಗೆ ರೀಸೆಂಟ್ ಆಗಿ ಒಂದು ಸೀನು ಒಂದೂವರೆ ಅವರ್, ಅಂದ್ರೆ ಆಕ್ಚುಲಿ ಫುಟೇಜ್ ತುಂಬಾ ಚೆನ್ನಾಗಿ ಬಂತು.
ಹ್ಮ್
ಬಟ್ ಅವರು ಅದೊಂದು ತುಂಬಾ ಖುಷಿ ಆಗುತ್ತೆ ಅವ್ರ ಬಗ್ಗೆ.
ಹ್ಮ್
ಅವ್ರೊಂದು ಏನ್ ವಿಷನ್ ಇಟ್ಕೊಂಡಿದ್ದಾರೆ ಅದನ್ನ ಎಕ್ಸಿಕ್ಯೂಟ್ ಮಾಡೋರ್ಗು ಬಿಡಲ್ಲ.
ಹ್ಮ್
ಸೊ ಆ ವಿಚಾರದಲ್ಲಿ she is very good.
ನಿಮ್ಗೆ ಇವರು ಫಸ್ಟ್ ಇಂದ ಪರಿಚಯ ಇದ್ರೆ ಇಲ್ಲ ಸಿನಿಮಾ ಮೂಲಕ ಪರಿಚಯ ಇದ್ರೆ?
ಇಲ್ಲ ಸರ್, ಒಂದು ಫೈವ್ ಇಯರ್ಸ್ ಇಂದ ಪರಿಚಯ. ಸಿನಿಮಾ ರಿಲೇಟೆಡ್ ಆಗಿ ಒಂದು ಮೀಟಿಂಗ್ ಅಲ್ಲಿ ಪರಿಚಯ ಆಗಿದ್ದು.
ಹ್ಮ್ ಹ್ಮ್
ಸೊ ಅಲ್ಲಿ ಮೀಟ್ ಮಾಡಿದಾಗ ಬೇರೆ ಯಾವುದೋ ಪ್ರಾಜೆಕ್ಟ್ ವಿಚಾರಕ್ಕೆ ಮೀಟ್ ಮಾಡಿದ್ದು. ಸೊ ಅಲ್ಲಿ ಇಬ್ರಿಗೂ ರೈಟಿಂಗ್ ಮೇಲೆ ಅಥವಾ ಸಿನಿಮಾ ಮೇಲೆ ತುಂಬಾ ಒಂದು ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗಿ we started talking.
ಹ್ಮ್
ಅದಾದ್ಮೇಲೆ ಮತ್ತೆ ಒಂದು ಟೂ ಇಯರ್ಸ್ ಗ್ಯಾಪ್ ಆಗೋದು, ಕೋವಿಡ್ ಎಲ್ಲ ಆಯ್ತಲ್ಲ, ಆ ಟೂ ಇಯರ್ಸ್ ಮತ್ತೆ ಏನ್ ಜಾಸ್ತಿ ಮಾತುಕತೆ ಇರಲಿಲ್ಲ.
ಓಕೆ ಹ್ಮ್
ಆಮೇಲೆ ನಂದು Bingo ಅಂತ ನಂದು ಸ್ಟಾರ್ಟ್ ಆಯ್ತು. ಇವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಿದ್ರು, ಕನ್ನಡ ತಮಿಳ್ ಎಲ್ಲದರಲ್ಲೂ. ಆಮೇಲೆ ರೀಸೆಂಟಾಗಿ ಇದ್ರ ಬಗ್ಗೆ ಈ ಶಾರ್ಟ್ ಫಿಲಮ್ ಮಾಡ್ತಿದ್ರಲ್ಲ ಅದ್ರ ಬಗ್ಗೆ ಹೇಳಿದ್ರು, ಈ ಥರ ಒಂದು ಶಾರ್ಟ್ ಫಿಲಮ್ ಮಾಡ್ತಾ ಇದ್ದೀನಿ ನಾನು ಅಂತ. ಬಟ್ ಅದು ಸಿನಿಮಾ ಆಗುತ್ತೆ, ಆ ಸಿನಿಮಾದಲ್ಲಿ ನಾವು ವರ್ಕ್ ಮಾಡ್ತೀವಿ ಅಂತ ಇಬ್ರಿಗೂ ಆ ಟೈಮಲ್ಲಿ ಗೊತ್ತಿರಲಿಲ್ಲ. ಬಟ್ ಅದೇ ಐದು ವರ್ಷದ ಪರಿಚಯ ನಮ್ದು.
ಓಕೆ. ಸೊ ಹಂಗ ಐದು ವರ್ಷ ಪರಿಚಯ ಅಂತ ಅಂದ್ರೆ ಸೊ ಅವರ ಒಂದು ಟೆಕ್ನಿಕಲ್ ಏನ್, ಆಮೇಲೆ ಅವ್ರ ಥಿಂಕಿಂಗ್ ಏನು, ಥಾಟ್ಸ್ ಏನು ಅನ್ನೋದು ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಕತೆ ಹೇಳಕ್ ಬಂದಾಗ ನಿಮ್ಗೆ ಅನ್ಸಿ ಏನ್ ಫಸ್ಟ್ ಅನ್ಸಿದ್ದು?
ತುಂಬಾ ಕೆಟ್ಟದಾಗಿದೆ ಅನ್ಸಿರುತ್ತೆ, ನಂಗೆ ಕತೆ ಹೇಳಕ್ ಬರಲ್ಲ.
ಇಲ್ಲ ಅಂದ್ರೆ ಅವರು ಹೇಳಿದ್ರಲ್ಲ, ಒಂದು ಆಲ್ರೆಡಿ ಪ್ರೊಡ್ಯೂಸರ್ ಪಿಚ್ ತರ ಒಂದು ಶಾರ್ಟ್ ಫಿಲಮ್ ಮಾಡಿದ್ರು.
ಓಕೆ.
ಸೊ ಅದು ತೋರಿಸಿದ್ರು. ಅದಾದ್ಮೇಲೆ ಅವರು ಜಾಸ್ತಿ ಕತೆ ಹೇಳಲಿಲ್ಲ, ಬರೀ ಒನ್ ಲೈನ್ ಹೇಳ್ಬಿಟ್ಟು ಸ್ಕ್ರಿಪ್ಟ್ ಕೊಟ್ರು, ಓದ್ಕೊಂಬಿಡಿ ನೀವೇನೆ ಅಂತ. ಸೊ ಹಂಗಾಗಿ ಸೊ ನಾನು ಒಂದ್ ಸ್ವಲ್ಪ ರೈಟಿಂಗ್ ಮಾಡೋದ್ರಿಂದ I could understand ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ. ಅಂಡ್ ಆಲ್ರೆಡಿ ಶಾರ್ಟ್ ಫಿಲಮ್ ತೋರಿಸಿದ್ರು, ತೋರಿಸ್ಬಿಟ್ಟು ಓದಿ ಅಂತ ಹೇಳಿದ್ರು ಸ್ಕ್ರಿಪ್ಟ್. ಸೊ ಅವ್ರ ಮೇಕಿಂಗ್ ಸ್ಟೈಲ್ ಏನಿದೆ, ಅವ್ರ ವಿಷನ್ ಏನಿದೆ ಅಂತ ಗೊತ್ತಿತ್ತು. ಬಟ್ ಅವ್ರ ಕಥೆ ಹೇಳಕ್ಕಿಂತ ಕೂರಿಸ್ಕೊಂಡ್ರೆ ಯಾರಿಗೂ ನಂಬಿಕೆ ಬರಲ್ಲ, ಈ ಹುಡುಗಿ ಏನ್ ಮಾಡ್ತಾರೆ, ಹಿಂಗೆ ಹೇಳ್ತಾ ಇದ್ದಾರೆ ಕಥೆ ಅಂತ.
ಏನ್ ಮಾಡುತ್ತೆ? ಹಾಗೆ ನಾನು ಏನಕ್ಕೆ
ನಮ್ಗೆ
ಹ್ಮ್ ಹ್ಮ್
ಕೇಳ್ತಿದ್ದೀನಿ ಅಂತಂದ್ರೆ, ಈಗ ಆಲ್ರೆಡಿ Bingo ಅಂತ ಒಂದು ಸಿನಿಮಾ ಮಾಡ್ತಿದ್ರ, ಹಿಂದೆ ಕಲರ್ಸ್ ಅಲ್ಲಿ ಒಂದು ಸೀರಿಯಲ್ ಕೂಡ ಮಾಡಿದ್ರಿ, ಅಂಡ್ ಇದಕ್ಕೂ ಮುಂಚೆ ಇನ್ನೊಂದು ಸಿನಿಮಾ ಕೂಡ ಮಾಡಿದ್ರಿ ನೀವು, ರೈಟ್?
ಹ್ಮ್ ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಖೇಯಾಸ್ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಹಾ, ಆ ಸಿನಿಮಾ ಮಾಡಿದಾಗ ಒಂದು ನಿಮ್ಗೆ ಗೊತ್ತಿರುತ್ತಲ್ಲ, ಒಂದು ಪಳಗಿರ್ತೀರಾ, ಡೈರೆಕ್ಟರ್ ಹೆಂಗ್ ಕತೆ ಹೇಳ್ತಾರೆ, ಹೆಂಗ್ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ.
ಹಾಂ ಹಾಂ ಹ್ಮ್ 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 ಹಾಂ
ಸೊ ಹೊಸಬ್ರು ಪರಿಚಯ ಇದೆ ಓಕೆ, ಬಟ್ ಇವರೇ ಡೈರೆಕ್ಟರ್ ಅಂತ ಬಂದಾಗ ಆ ನರೇಶನ್ ಅನ್ನೋದು ಇರುತ್ತಲ್ಲ.
ಅಂದ್ರೆ ಅಂದ್ರೆ ಟೆಕ್ನಿಕಲ್ ಆಗಿ ನೋಡಿದ್ರೆ ನಾನು ಇನ್ನೂ ಹೊಸಬಾನೆ. ಸೊ ಹಂಗಾಗಿ ಅದು ನೀವು ಹೇಳ್ದಂಗೆ ಫ್ರೆಂಡ್ಶಿಪ್ ಇತ್ತು ಇಬ್ಬರಲ್ಲೂ.
ಓಕೆ.
ಓಕೆ ಬಿಡು, ಒಂದು ನಂಬಿಕೆ ಇತ್ತು, ಅವ್ರ ವರ್ಕ್ ಮೇಲೆ ನಂಬಿಕೆ ಇತ್ತು. ಬಟ್ ನರೇಶನ್ ಅಂತ ಬಂದಾಗ ಅವರು ನಾ ಫಸ್ಟ್ ಮೀಟ್ ಮಾಡಿದ್ವಲ್ಲ ಅವತ್ತೇ ಗೊತ್ತಿತ್ತು ಐದು ವರ್ಷದ ಮುಂಚೆ, ಇವ್ರು ನರೇಟ್ ಮಾಡಕ್ ಬರಲ್ಲ, ಸ್ಕ್ರಿಪ್ಟ್ ಇದ್ರೆ ಸಖತ್ತಾಗಿ ಶೂಟ್ ಮಾಡ್ತಾರೆ, ಕತೆ ಹೇಳ್ಬೇಕಂದ್ರೆ ಫುಲ್ ತತ್ತೆ ತಬ್ಬ ಅಂತಾರೆ ಅಂತ. ಬಟ್ ಒಂದ್ ಪಾಯಿಂಟ್ ಆದ್ಮೇಲೆ ಅವ್ರಿಗೂ ಅಂದ್ರೆ ಈ ನಾವೇನ್ ಆಕ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಗೊತ್ತಾ, ವರ್ಕ್ಶಾಪ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ಅವರು ಕತೆ ನಿಮ್ಗೆ ಒಂದ್ ಸೀನ್ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೂ ಅದು ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೂ ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ಸೊ ಇವ್ರು ಸಿಂಪಲ್ ಆಗಿ ಹೇಳ್ಬಿಟ್ಟಿರ್ತಾರೆ, ಹಿಂಗಿರುತ್ತೆ ಚಂದನ್, ಈ ಎಮೋಷನ್ ಇರುತ್ತೆ, ಇದು ಹಿಂಗಾಗತ್ತೆ ಹಂಗಾಗತ್ತೆ ಅಂತ. ನಾವು ತುಂಬಾ ಸಿಂಪಲ್ ಆಗಿ ಹೊಟ್ಟೋ ಹೊಟ್ಟೋಗಿರ್ತೀವಿ. ಬಟ್ ಅದು ವರ್ಕ್ ಮಾಡ್ತಾ ಮಾಡ್ತಾ ನಮ್ಗೆ, ಸೊ ಇವರು ನರೇಶನ್ ಕೊಡೋ ಡೈರೆಕ್ಟರ್ ಅಲ್ಲ, ವರ್ಕ್ಶಾಪ್ ಮಾಡಿಸಿ ನಿಮ್ಗೆ ತಲೆಯಲ್ಲಿ ತುಂಬಿಸೋ ಡೈರೆಕ್ಟರು.
ಓಕೆ.
ಸೊ ಹಂಗಾಗಿ ಇದು ಇನ್ನೂ ಈಸಿ ಅನ್ಸ್ತು ನಂಗೆ ಇವ್ರ ಜೊತೆ ವರ್ಕ್ ಮಾಡೋದು. ನರೇಶನ್ಗಿಂತ this is much better, ನಮಗೂ ಒಂದು ಕ್ಲಾರಿಟಿ ಇರುತ್ತೆ ಸೆಟ್ಟಲ್ಲಿ ವರ್ಕ್ ಮಾಡೋದು ಅಂತ.
ಹ್ಮ್ ಹ್ಮ್ ಎಷ್ಟು ಚಾಲೆಂಜ್ ಅನ್ನಿಸ್ತು ನಿಮ್ಗೆ ಈ ಆರ್ಟಿಸ್ಟ್ಗಳೆಲ್ಲ ಒಂದ್ ಕಡೆ ಕೂಡಾಕಿ ಅವ್ರ ಕ ಅವ್ರ ಕೈಯಿಂದ ಒಂದು ಕೆಲಸ ತೆಗ್ಸೋದು, ಎಲ್ಲಾರನ್ನ ಹ್ಯಾಂಡಲ್ ಮಾಡೋದು, ಅದು ಈ ಚಿಕ್ಕ ವಯಸ್ಸಿಗೆ?
<laughs>
ಇದು ಆ್ಯಕ್ಚುಲಿ ಇವರೇ ಸ್ಪ್ರೆಡ್ ಮಾಡಿರೋದು ನಮ್ಮ ಸೆಟ್ಟಲ್ಲಿ. ಅಂದರೆ ಥ್ರಿಲ್ಲರ್ ಮಂಜು ಸರ್ ಮಾಡ್ತಿದ್ದಾರೆ, ರವಿ ಶ್ರೀವತ್ಸ ಸರ್ ಇದ್ದಾರೆ, ಉಷಾ ಭಂಡಾರಿ ಮ್ಯಾಮ್ ಇದ್ದಾರೆ, ಆ್ಯಂಡ್ ನಾಗೇಂದ್ರ ಅರಸ್ ಸರ್, ಎಲ್ಲರೂ ಮೋಸ್ಟ್ ಆಫ್ ದೆಮ್ ಡಿರೆಕ್ಟರ್ಸೇ ಇರೋದು, ಆ್ಯಕ್ಟಿಂಗ್ ಮಾಡ್ತಿರೋದು.
ಹಾ ಹ್ಮ್
ಸೊ ನನಗೆ ಒಂದು ಪಾಯಿಂಟಲ್ಲಿ ನಿಜ I was very conscious because ಅವರು ಡಿರೆಕ್ಟರ್ಸ್ ಆಗಿರೋದ್ರಿಂದ ಅವ್ರು ನಮ್ಮನ್ನು ಜಡ್ಜ್ ಮಾಡ್ಬೋದು ಅಥವಾ ಹೆಂಗೆ ಅನ್ನಿಸ್ಬೋದು ಅನ್ನೋ ಥರದ್ದು. ಇವ್ರು ಬೇರೆ ಸೆಟಲ್ ಎಲ್ಲರ ಹತ್ರ ಅವರಿಗೆ ಚಿಕ್ಕ ಏಜು, ನನ್ನ ಡೇಟ್ ಆಫ್ ಬರ್ತ್ ಹೇಳ್ಕೊಂಡು ಬಂದಿದ್ರು. ಸೊ ಅದು
ಇಲ್ಲ, ನಾನು ಅದನ್ನ ಪಾಸಿಟಿವ್ ಆಗಿ ಹೇಳಿದ್ದು. ಅಂದ್ರೆ ಇಷ್ಟು ಚಿಕ್ಕ ಹುಡುಗಿ ಇಷ್ಟು ಅಂದ್ರೆ ಎಲ್ಲರೂ ತುಂಬಾ ಹೊಗಳ್ತಿದ್ರು ಸರ್. ನಾವು ಊಟ ಕೂತ್ಕೊಂಡಿದ್ದಾಗೆಲ್ಲ ಒಟ್ಟಿಗೆ ಹೇಳಿ, ಏ ತುಂಬಾ ಚೆನ್ನಾಗಿ ಮಾಡ್ತಾರೆ ಆ ಹುಡುಗಿ, ನಾವು ಅವ್ರು ನೋಡಿದ್ರೆ ಏನೋ ಮಾಡಲ್ಲ ಅನ್ಕೊಂಡಿದ್ವಿ, ಸಖತ್ತು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಹೊಗಳ್ತಾ ಇದ್ರು.
ಹಾ,
ಸೊ ನಾನು ಅವಾಗ ಅವ್ರಿಗೆ ಅದನ್ನ ಪಾಸಿಟಿವ್ ಆಗಿ ಹೇಳ್ತೆ, ಹ್ಞೂ ಸರ್ ಅವರು ಅಷ್ಟು ಕಡಿಮೆ ಏಜ್ ಆದ್ರೂ ಅವ್ರಿಗೆ ಒಂದು ಕ್ಲಾರಿಟಿ ಇದೆ, ಸಿನಿಮಾ ಮೇಲೆ ಪ್ರೀತಿ ಇದೆ ಅಂತ ಪಾಸಿಟಿವ್ ಆಗಿ ಹೇಳ್ತಾ ಇದ್ದು.
ಅದು ಫ್ಲೋ ಅಲ್ಲಿ ಬಂದ್ಬಿಡುತ್ತೆ
ಹಾ,
ಹೌದು.
ನೋಡಿ, ಆ ಚಿಕ್ಕ ವಯಸ್ಸಲ್ಲಿ ಹೆಂಗ್ ಮಾಡ್ತಾ ಇದಾರೆ ಅನ್ನೋದು, ಅದು ಹೊಗಳಿಕೆ ನೀವು ತಗೋಬೇಕು.
ಇವ್ರಿಗೆ ಚಿಕ್ಕೋರು ಚಿಕ್ಕೋರು ಅನ್ನೋದು ಆಡ್ಕೊಂತ ಇದಾರೆ ನನ್ನ ಅನ್ನೋ ಒಂದು ಫೀಲಿಂಗ್.
ಹಾ
ನಾನು actually I had told I'm twenty seven twenty eight ಅಂತ ಎಲ್ಲರ ಹತ್ರ.
ನಾನು full Aadhaar card date of birth ಹೇಳ್ಬಿಟ್ರೆ
ಸೊ ಚಾಲೆಂಜಿಂಗ್ ಅಂದರೆ ಒಂದು ವಿಷಯ ನನಗೆ ಏನು ಗೊತ್ತಾಯ್ತು ಅಂದರೆ, ನಾನು ಆ್ಯಕ್ಚುಲಿ ಎಲ್ಲರ ಹತ್ರ ಅದೇ ಹೇಳ್ತಿದ್ದೆ, ಡೈರೆಕ್ಷನ್ ಮಾಡೋದು ಈಸಿ, ಬಟ್ ಡೈರೆಕ್ಟರ್ ಆಗೋದು ಕಷ್ಟ.
ಹ್ಮ್
ನಾವು ಸೀನ್ ಏನು ಬೇಕು ಅದೆಲ್ಲದಕ್ಕಿಂತ ಅಲ್ಲಿ ಮೇಂಟೈನ್ ಮಾಡೋದಿದೆಯಲ್ಲ, because ಅವ್ರು ಈಗ ನನಗೆ ನನ್ನ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ನನಗೆ ಅದಷ್ಟೇ ತಲೆಯಲ್ಲಿರುತ್ತೆ, ಬಟ್ ಬಂದವ್ರಿಗೆ ಅದಿರಲ್ಲ. ಆ್ಯಸ್ ಇನ್ ನಾನು ಅದನ್ನು ಎಕ್ಸ್ಪೆಕ್ಟು ಮಾಡಬಾರ್ದು, because ಅವ್ರಿಗೆ it is one of the cinemas, ನನಗೆ ಸಿನಿಮಾ ಆಗಿರೋದ್ರಿಂದ ಸೊ ಅವ್ರಿಗೆ ಒಂದಷ್ಟಿರುತ್ತೆ.
ಹ್ಮ್ ಹ್ಮ್
ಮ್ಯಾನೇಜ್ ಅಂತ ಬಂದಾಗ ಲಕ್ಕಿಲಿ ಚಿಕ್ಕ ಹುಡುಗಿ ಅನ್ನೋದು ನನಗೆ ಯೂಸ್ ಆಯಿತು. ಸೊ they were supportive.
ಹ್ಮ್
ನಾನು ಹೋಗಿ ಸರಿ ಇಲ್ಲ ನೋಡಿ ಇನ್ನೊಂದು ಸ್ವಲ್ಪ ಹೊತ್ತಂದ್ರೆ ಸರಿ ಮಾ ಮಾಡುವ. ಸೊ ನನಗೆ ಆ್ಯಕ್ಚುಲಿ ಚಿಕ್ಕ ಹುಡುಗಿ ಅನ್ನೋದು ಸಾರ್ಟ್ ಆಫ್ ಯೂಸ್ ಆಯಿತು ಅದು ಸ್ವಲ್ಪ.
ಹ್ಮ್ ಹ್ಮ್ ನೀವು ಫಸ್ಟ್ ಹೇಳಿದ್ರಿ ರೈಟಿಂಗ್ ತುಂಬಾ ಇಷ್ಟ ಆಗುತ್ತೆ ಅಂತ.
ಹ್ಞೂ
ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ನೀವು? ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಹಿಂಗೆ?
ರ್ಯಾಂಕ್ ಸ್ಟೂಡೆಂಟ್ ಇಂಜಿನಿಯರಿಂಗ್ ಅಲ್ಲೆಲ್ಲ.
ಹೌದಾ?
ಹೌದು,
ಅದಕ್ಕೆ ಮತ್ತೆ ರೈಟಿಂಗ್ ಚೆನ್ನಾಗಿರುತ್ತೆ ನಿಮ್ದು.
ಹ್ಯಾಂಡ್ ರೈಟಿಂಗ್ ಅಲ್ಲ, ಸ್ಕ್ರಿಪ್ಟ್ ರೈಟಿಂಗ್ ನಾನು ಹೇಳಿದ್ದು.
ಅದೇ ರೈಟಿಂಗ್ ಅವಾಗಿಂದ ಓದಿ ಓದಿ ಆ ಹಿಸ್ಟ್ರಿ, ಸಿವಿಕ್ಸು, ಜಿಯೋಗ್ರಫಿ, ಸೈನ್ಸು ಅವೆಲ್ಲ ಓದಿ ಎಲ್ಲ ಒಂದಷ್ಟು ಚೆನ್ನಾಗಿ ಬರ್ದಿರ್ತೀರಲ್ಲ, ಸೊ ಮೈಂಡಲ್ಲಿ ಕುತ್ಕೊಂಡಾಗ ಅವಾಗ ಹೆಂಗ್ ಆಡಿಸ್ಬೇಕು ಜನಗಳನ್ನ ಅನ್ನೋದು ಬರೀತೀರ.
ಹಾಂ ಹಾಂ ಹೌದು, ಬಟ್ ನಾನು
ನೀವ್ ಹೆಂಗೆ ಫಸ್ಟ್ ರ್ಯಾಂಕ್?
ಹಾ ಸರ್, ಅಂದ್ರೆ ಫಸ್ಟ್ ರ್ಯಾಂಕ್ ಅಲ್ಲ, ಫೋನ್ ಟಾಪ್ five ಅಲ್ಲಿ ಇಲ್ಲ, ಫಸ್ಟ್ ಟಾಪ್ five ಅಲ್ಲೇ ಇರ್ತಿದ್ದೆ
First class, top five, ಪರವಾಗಿಲ್ಲ
ಟಾಪ್ ಫೈವ್.
ಕಾಲೇಜಲ್ಲೂ.
ಹಂಗಾದ್ರೆ ಇಬ್ರು ತುಂಬಾ ಜೀನಿಯಸ್.
ಸೊ ಅದೇ ನಾನು ಓದಿದ್ದು ಆರ್ಕಿಟೆಕ್ಚರ್, ಸೊ ಅದಕ್ಕೂ ಈ ಫೀಲ್ಡ್ಗೂ ಅಜಗಜ ಅಂತ, ಇವ್ರು ಇಂಜಿನಿಯರಿಂಗು.
ಹ್ಮ್
ಸೊ ಮನೆಗಳಲ್ಲಿ ಅದೊಂದು ಅಪೋಸಿಷನ್ ಇತ್ತು, ಇಷ್ಟೆಲ್ಲ ಓದಿ ಒಳ್ಳೆ ರ್ಯಾಂಕ್ಗಳು ತಗೊಂಡು ಒಳ್ಳೊಳ್ಳೆ ಕಡೆ ಕೆಲಸಗಳೆಲ್ಲ ಆಗಿತ್ತು, ಅದ್ಬಿಟ್ಟು ಯಾಕೆ ಈ ಫೀಲ್ಡಿಗೆ ಬರ್ತೀರಾ ಅಂತ. ಬಟ್ ಅದೇನೋ ಸಿನಿಮಾ ಒಂದು ಎಮೋಷನ್ ಇರುತ್ತಲ್ಲ, ಬಿಡಲ್ಲ ಅದು.
ಕರೆಕ್ಟ್.
ಬೇರೆ ಯಾರೋ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಥೂ ನಾವ್ ಯಾಕೆ ಮಾಡ್ತಿಲ್ಲ ಅಂತ ಅನ್ಸಿ ಕೊನೆಗೆ ಅದೊಂದು ಡಿಸಿಷನ್ ತಗೊಂಡು ಬೇಡ ನಮ್ಗೆ ಇದು, ನಾವು ಅಲ್ಲಿಗೆ ಹೋಗ್ತೀವಿ ಅಂತ ವಾಪಸ್ ಬಂದಿದ್ದು ಈ ಕಡೆ.
ಸೊ ಅಲ್ಲಿ ಬಂದ್ಮೇಲೆ ಕಲರ್ಸ್ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತೀರಾ.
ಹಾಂ ಸರ್, ಹಾಂ
ಆ ಸೀರಿಯಲ್ ಆಕ್ಟ್ ಮಾಡಿದ್ಮೇಲೆ ಒಂದು ಪಾಪ್ಯುಲಾರಿಟಿ ಸಿಕ್ಕೇ ಸಿಗುತ್ತೆ.
ಹಾಂ ಸರ್.
ಆ ಪಾಪ್ಯುಲಾರಿಟಿ ನೋಡಿದ್ಮೇಲೆ ಮನೆಯವ್ರು ಏನ್ ಹೇಳೋದು?
ಇಲ್ಲ, ನಾನು ಸೀರಿಯಲ್ ಮಾಡೋವರೆಗೂ ನಮ್ಮ ಮನೆಯವ್ರಿಗೂ ನಾನು ಆ್ಯಕ್ಟಿಂಗ್ ಅನ್ನೋದನ್ನ ತುಂಬ ಸೀರಿಯಸ್ ಆಗಿ ತಗೊಂಡಿದ್ದೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ನಾನು ಅವಾಗವಾಗ ಹೇಳ್ತಿದ್ದೆ ನಾನು ಆ್ಯಕ್ಟರ್ ಆಗಬೇಕು, ನಾನು ಡೈರೆಕ್ಟರ್ ಆಗಬೇಕು, ನನ್ಗೆ ರೈಟಿಂಗ್ ಇಂಟ್ರೆಸ್ಟ್ ಇದೆ, ಸಿನಿಮಾಗೆ ಹೋಗ್ತೀನಿ, ಏನೋ ಟೈಮ್ ಪಾಸ್ಗೆ ಮುಂಚೆ ಎಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಕೀಬೋರ್ಡ್ ಕ್ಲಾಸ್ಗೆಲ್ಲ ಹೋಗ್ತಿದ್ದೆ. ಸೊ ಅದೇ ಥರ ಏನೋ ಹೇಳ್ತಿದ್ದೇನೆ ಅನ್ಕೊಂಡಿದ್ರು. ಮನೆಯವ್ರಿಗೆ ಗೊತ್ತಿಲ್ಲದಂಗೆ ಆಡಿಷನ್ಸ್ ಕೊಡ್ತಾ ಇದ್ದಿದ್ದು ಎಲ್ಲ ವರ್ಷ ಕಾಲೇಜ್ ಬಂಕ್ ಹೊಡೆದು.
ಹ್ಮ್
ಸೊ ನನ್ನ ಸೀರಿಯಲ್ ಟೆಲಿಕಾಸ್ಟ್ ಆಗಿ ಅದಕ್ಕೊಂದು ಒಳ್ಳೆ ಹೆಸರು ಬರೋವರೆಗೂ ನಮ್ಮ ಮನೆಯವ್ರಿಗೂ ಕೇಳೋ ಕೇಳ್ತಿದ್ರು ಅವಾಗ ಅವಾಗ, ಬೇಕಾ ನಿಂಗಿದೆಲ್ಲ, ಟಿವಿಲಿ ಮುಖ ಕಾಣಿಸ್ಕೊಂಡು ಹೆಸರು ಚೆನ್ನಾಗಾಗಿಲ್ಲ, ನಿಂಗೆ ಆ್ಯಕ್ಟಿಂಗ್ ಬರಲಿಲ್ಲ ಅಂದರೆ ಜನ ಆಡ್ಕೊಂಡ್ರೆ ಇವೆಲ್ಲ ಬೇಕಾ ಬೇಕಾ ಅಂತ.
<laughs>
ಬಟ್ ಅದೊಂದು ಕಾನ್ಫಿಡೆನ್ಸ್ ಬಂತು ಆ ಸೀರಿಯಲ್ ಆದ್ಮೇಲೆ, ಇವ್ನು ನಿಜವಾಗ್ಲೂ ಸೀರಿಯಸ್ ಆಗಿದ್ದಾನೆ ಅಂತ. ಸೊ ಆ ಧೈರ್ಯದ ಮೇಲೆ ಇವಾಗ ನನಗೆ ಒಂದು ಪ್ರೊಡಕ್ಷನ್ ಹೌಸ್ ಮಾಡ್ಕೊಂಡು ನಮ್ಮ Bingo ಸಿನಿಮಾ ನಮ್ಮ ಹೋಮ್ ಬ್ಯಾನರಲ್ಲೇ ಮಾಡ್ತಾ ಇದೀವಿ.
ಸೂಪರ್.
ಸೊ ಫಸ್ಟ್ ಮನೆಯವ್ರ ಹತ್ರ ಪ್ರೂವ್ ಮಾಡ್ಬೇಕಿತ್ತು ನಾನು, ನನ್ಗೆ ಇದು ಸಿನ್ ಇದೇ ಫೀಲ್ಡ್ ಬೇಕು ಅಂತ.
ಹ್ಮ್ ಹ್ಮ್
ಸೊ ಅದು ಆ ಸೀರಿಯಲ್ ಮೂಲಕ ಆಯಿತು. ಆ್ಯಂಡ್ ಆ ಸೀರಿಯಲ್ ಆದ್ಮೇಲೆ ತುಂಬ ಸೀರಿಯಲ್ ಆಫರ್ ಬಂತು ಸರ್ ಅದು ಮುಗಿದ್ಮೇಲೆ. ಬಟ್ ನಾನಿಲ್ಲ, ನಾನು ತುಂಬ ಫೋಕಸ್ಡ್ ಆಗಿ ನಾನು ಸಿನಿಮಾನೇ ಮಾಡ್ತೀನಿ ಅಂತ ಯಾವಾಗ ಕೂತ್ಕೊಂಡೆ ಒಂದು two years, they were very confident and like ಆಯ್ತಪ್ಪ ಇದನ್ನೇ ಮಾಡು ಅಂತ.
ಹ್ಮ್ ಹ್ಮ್ ಅಲ್ಲಿಂದ ಬಿಂಗೋ ಶುರು ಆಯ್ತು.
ಪ್ರೊಡಕ್ಷನ್ ಹೌಸ್ ಆಗಿ Bingo ಸ್ಟಾರ್ಟ್ ಆಯಿತು. Bingo ಸ್ಟಾರ್ಟ್ ಆದ್ಮೇಲೆ ಮತ್ತೆ ಇವರು Kattara ಸ್ಟಾರ್ಟ್ ಆಯಿತು.
Kattara. ಓಕೆ, Kattara ಅಂದ್ರೆ ಏನ್ ಮೀನಿಂಗ್ ಗೊತ್ತಿಲ್ಲ.
ಕತ್ತಿ ಅಂತ,
ಕತ್ತಿ,
ಹ್ಞೂ
ಕತ್ತಿ, Kattara.
Kattara. Okay, so ನನಗೆ Kattara ಅಂತ ಟೈಟಲ್ ಕೇಳ್ತಿದ್ದಂಗೆ ಕಾಟೇರ ಸಿನಿಮಾ ಅದೇ ತರ ಏನಾದ್ರು ಬೇರೆದ್ ಮಾಡ್ತಾ ಇದಾರೆ ಅಂತ. ಬಟ್ ನಾನು ಹಾರೈಸಿದೇನು ಅಂದ್ರೆ ಆ ಸಿನಿಮಾ ಎಷ್ಟು ಚೆನ್ನಾಗಿ ಹೋಯ್ತೋ ಈ ಸಿನಿಮಾನು ಅಷ್ಟು ಚೆನ್ನಾಗಿ ಹೋಗ್ಲಿ.
Thank you, thank you so much.
Thank you sir, thank you, thank you so much.
Yes, and ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ಅದರಲ್ಲಿ ನೀವು ಹೇಳ್ತಿದ್ರಲ್ಲ ಚಿಕ್ಕ ಏಜ್ ಹುಡುಗಿ ಇದೆ ಅಂತ, ಒಂದಷ್ಟು ಜನ ಹ್ಯಾಂಡಲ್ ಮಾಡ್ತಾ ಇರುವಂತ ಒಂದಷ್ಟು ಎರಡು ಮೂರು ವಿಡಿಯೋಗಳು ನೋಡಿದೆ.
ಹ್ಞೂ ಹ್ಞೂ
ಹ್ಯಾಂಡಲ್ ಮಾಡಿ ಎಲ್ಲ ನೋಡ್ಕೊಂಡು ಹಿಂಗೆ ಏನು ಸೀನ್ ಅಂದ್ರೆ ಏನು ಅದೇನೋ ಹೇಳ್ತಾ ಇದ್ರಿ, ಬಟ್ ಅದನ್ನ ನೋಡಿದೆ.
ಹ್ಞೂ
ಹ್ಞೂ
ಬಟ್ ಒಂದಷ್ಟು ಪಳಗಿರುವಂತ ಜನಗಳ ಮಧ್ಯೆ ಒಂದು ಹೊಸಬ್ರು ಅಂತ ಬಂದಾಗ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದು ನೀವು ಹೇಳಿದ್ರಿ ಹೆಂಗೆ ಅಂತ. ಬಟ್ ಆ ಸ್ಟಾರ್ಟಿಂಗ್ ಟೈಮ್ ಹೆಂಗಿತ್ತು? ಮನೆಯವ್ರ ಸಪೋರ್ಟ್ ಆಗಿರ್ಬೋದು ಹೆಂಗೆ?
ಮನೆಯಲ್ಲಿ they are supportive ನನಗೆ. ಅಂದರೆ ಏನು ಮಾಡಿದ್ರು ಒಳ್ಳೇದಾಗಲಿ ಅನ್ನೋ ಥರ they are supportive. So ಮನೇಲಿ ಏನು ನನಗೆ ಪ್ರಾಬ್ಲಮ್ ಆಗಲಿಲ್ಲ ಅಷ್ಟು. They like happy, ಅಂದರೆ ತೀರಾ ಹ್ಯಾಪಿ ಅಲ್ಲ ಅಂದ್ರೂ ಮಾಡಬೇಡ ಅವ್ರು ಆ ಥರದ್ದೇನೂ ಇಲ್ಲ, ಹ್ಯಾಪಿ ಮಾಡು ಒಳ್ಳೇದಾಗಲಿ ಅಷ್ಟೇ, ಆ ಥರದ್ದಿದೆ. ಬಟ್ ಭಯ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಇರುತ್ತೆ. It's not that ಏನೋ ಆಗ್ಬಿಡುತ್ತೆ ಅಂತಲ್ಲ, ಚೆನ್ನಾಗಾಗಿಲ್ಲ ಅಂದರೆ ನಾಳೆ ನಾಳೆ ದಿನ ನಮಗೆ ಬೇಜಾರಾಗುತ್ತೆ ಅನ್ನೋದು ಅವರಿಗೆ ವಿಷಯ ಅಷ್ಟೇ.
ಹ್ಮ್
ಅಂದರೆ ನಾವು ಹರ್ಟ್ ಆಗ್ತೀವಿ, ನಾವು ಡಿಸಪಾಯಿಂಟ್ ಆಗ್ತೀವಿ ಅಂತ.
ಹ್ಮ್ ಹ್ಮ್
ಸೊ ಇವಾಗಲೂ ಸಪೋರ್ಟಿವ್ ಆಗೇ ಇದ್ದಾರೆ ಎಲ್ಲರೂ.
ಸೂಪರ್. ಅಂಡ್ ನನಗೆ ನೀವು ಈ ಮಾತು ಹೇಳಿದ್ಮೇಲೆ ಒಂದು ಏನು ಅಂತ ಸರಿಗ ಆಗತ್ತೋ ಆಗಲ್ವೋ ಅನ್ನೋದು, ಬಟ್ ನನಗೆ ಅನ್ಸಿದ್ ಏನು ಅಂತಂದ್ರೆ, ನಾನು ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಒಂದಷ್ಟು ಏ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಞೂ
ಒಂದ್ಸರಿ ನಾವು ಟ್ರೈ ಮಾಡ್ಲಿಲ್ಲ ಅಂತ ಅಂದ್ರೆ ಅದು ಆಗಲ್ಲ ಅಂತ ಸುಮ್ಮನೆ ಕೂತ್ಕೊ, ಏನೋ ಗಿಲ್ಟ್ ಅಂತೂ ಫೀಲ್ ಆಗ್ಬಾರ್ದು
ಹೌದು
ಹೌದು
ನಮ್ಗೆ, ನಾನು ಪ್ರಯತ್ನ ಪಟ್ಟಿಲ್ಲ ಅಂತ.
ಹೌದು.
ಒಂದ್ ಪ್ರಯತ್ನ ಪಟ್ಟರೆ ಸಕ್ಸಸ್ ಸಿಕ್ಕರೆ ಮೇಲೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ಇನ್ನೊಂದೇನೋ ಟ್ರೈ ಮಾಡ್ತೀವಿ.
ಹೌದು ಹ್ಮ್
ನೆಕ್ಸ್ಟ್ ಪ್ರಯತ್ನಕ್ಕೆ ಒಂದಷ್ಟು ಏನು ಮಾಡಬಾರ್ದು ಅಂತ ತಿಳ್ಕೊಂಡು ಮಾಡ್ತೀವಿ.
ಹೌದು, ಬಟ್ ಆ ಯಂಗೇಜ್ ಅಲ್ಲೇ ನಾವ್ ಏನ್ ಕಲಿಬೇಕು ಅದನ್ನ ಕಲಿಬೇಕು.
ಸೊ ಅಟ್ಲೀಸ್ಟ್ ಹೌದು.
ಸಕ್ಸಸ್ ನೋಡ್ಬೇಕು, ಫೇಲ್ಯೂರ್ ನೋಡ್ಬೇಕು.
ಹೌದು.
ಅಂಡ್ ನೀವು ಕೀಬೋರ್ಡ್ ನುಡಿಸ್ತೀನಿ ಅಂತಂದ್ರೆ ಗಿಟಾರ್ ನುಡಿಸ್ತೀರಾ?
ಹಾಂ, ಇಲ್ಲ ಸರ್.
ಪಕ್ಕದಲ್ಲೇ ಇತ್ತು ಒಂದ್ ಸಾಂಗ್ ಆಡ್ಸ್ಬಿಡೋಣ ಅಂತ.
ಅಯ್ಯೋಯ್ಯೋ ಇಲ್ಲ ಇಲ್ಲ, ನನಗೆ ಕೀಬೋರ್ಡು ಮರ್ತೋಗಿದೆ, ತುಂಬಾ ಚಿಕ್ಕ ವಯಸ್ಸಲ್ಲಿ ಕಲ್ತಿದ್ದು ಅದೆಲ್ಲ.
ಓಕೆ,
ಸೊ ಇದು ಅದು ಟಚ್ ಹೋಗ್ಬಿಟ್ಟಿದೆ. ಬಟ್ ಅದು ಮಾಡಿ
ಏ ಇಲ್ಲ, ಇವ್ರು ಗಿಟಾರ್ ಚೆನ್ನಾಗಿ ನುಡಿಸ್ತಾರೆ, ನಿಜ ನುಡಿಸ್ತಾರೆ,
ಏ ದೇವರಾಣೆಗೂ ಬರಲ್ಲ ಸರ್, ಸುಮ್ಮನೆ ಹಾಕೊಡ್ತಾ ಇದ್ದಾರೆ.
ಪಕ್ಕ.
ಪಕ್ಕ ನುಡಿಸ್ತಾರೆ, ನಾಚ್ಕೊಂತಿದ್ದಾರೆ, that's okay.
Serious ಆಗಿ ಬರಲ್ಲ ಸರ್, ಸುಮ್ಮನೆ ಯಾಕದಕ್ಕೆ ಅವಮಾನ ಮಾಡೋದು ಪಾಪ, ಒಂದು ಇನ್ಸ್ಟ್ರೂಮೆಂಟ್ ನಿಜ ಬರಲ್ಲ.
ಓಕೆ, ಫೈವ್ ಇಯರ್ಸ್ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ಅವರ ಒಂದು ಹಿಡನ್ ಟ್ಯಾಲೆಂಟ್ ಏನಾದ್ರು ಗೊತ್ತಾ?
ಹ್ಮ್ ಹ್ಮ್
ಯಾವುದು ಇಲ್ಲ.
ಹಾಡ್ತಿರಲ್ಲ ಚೆನ್ನಾಗಿ, ನಾನು ಗಿಟಾರ್ ಬಾರಿಸ್ತೀನಿ ಅಂದ್ರೆ ಮತ್ತೆ ಇಲ್ಲ ಅಂದ್ರೆ ಅವ್ರದ್ದು ಹಿಡನ್ ಟ್ಯಾಲೆಂಟ್ ಅನ್ನೋದಕ್ಕಿಂತ
ಏ ಜಿ.
ಸೊ ಬೇಸಿಕ್ಲಿ ಅವ್ರು ನೋಡಿದ್ರೆ ನೀವು ಹೇಳ್ದಂಗೆ ಯಾರಿಗೂ ಇವ್ರು ಸಿನಿಮಾ ಮಾಡ್ತಾರೆ ಅನ್ನೋದು ಒಂದು ಐಡಿಯಾನೇ ಬರಲ್ಲ. ಅಂದ್ರೆ ಇವರು ಆರ್ಟಿಸ್ಟ್ ಆಗಿರ್ತಾರೆ, ಆಕ್ಟ್ ಮಾಡ್ತಾರೆ, ನೋಡಕ್ ಚೆನ್ನಾಗಿದ್ದಾರೆ, ಈ ಇಂಟೆನ್ಷನ್ ಅಲ್ಲಿ ಇರ್ತಾರಲ್ಲ. ಬಟ್ ಇವರಲ್ಲೂ ನನಗ್ ಗೊತ್ತಿರೋದಂದ್ರೆ sir, she is a wonderful writer, ತುಂಬಾ ಒಂದು ಒಳ್ಳೆ ವಿಷನ್ ಇರೋ ರೈಟರು. ಸೊ ಅದನ್ನ ಇವ್ರು ಮೋಸ್ಟ್ಲಿ ತುಂಬಾ ಜನದಿಂದ ಹೈಡ್ ಮಾಡಿ ಇವರೇ ಇಟ್ಕೊಂಡಿದ್ದಾರೆ,
ಅದೇ ಹಿಡನ್ ಟ್ಯಾಲೆಂಟ್ ಅಂತ.
ತೋರ್ಸ್ಕೊಳಕ್ ಹೋಗಲ್ಲ. ಸ್ವಲ್ಪ ಇವರು ತುಂಬಾ ಇಂಟ್ರೋವರ್ಟ್, ಸೊ ಹೇಳ್ಕೊಳ್ಳಲ್ಲ ಅಥವಾ ಯಾರ ಹತ್ರನೂ, ಅಥವಾ ಹೇಳ್ಕೊಂಡ್ರೆ ನನ್ನ ಬಗ್ಗೆ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನೋ ಒಂದು ಭಯದಲ್ಲಿ ಇವ್ರ ಟ್ಯಾಲೆಂಟ್ನ ಇವರೇ ಹೈಡ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಹಿಡನ್ ಟ್ಯಾಲೆಂಟ್ ಅನ್ನೋದಕ್ಕಿಂತ ಇವ್ರ ಟ್ಯಾಲೆಂಟ್ನ ಇವರೇ ಹೈಡ್ ಮಾಡೋದು ಜಾಸ್ತಿ.
ಬಟ್ ಇನ್ನೊಂದೇನೋ ಟ್ಯಾಲೆಂಟ್ ಇದೆ ಅಂತ ನನಗೆ ಅನಿಸ್ತಾ ಇದೆ.
ಏನ್ ಸರ್?
ನಾನು ಸೈಕಾಲಜಿ ಓದಿನ, ಅದಕ್ಕೆ ಹೇಳ್ತಾ ಇದ್ದೀನಿ.
ಏನು
ಏನು?
ಏನು?
ಕೆಲವ್ರು ಜಾತ್ರೆ ಆಗಿತ್ತು ಏನಾದ್ರು ಹೇಳ್ತಾರೆ ಅಂತ
Oh correct sir, sorry, correct correct. ಅದು ಟ್ಯಾಲೆಂಟ್ ಅಲ್ಲ, ಅದು ಗಾಡ್ ಗಿಫ್ಟ್, ಅದು ದೇವರೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ.
ಹೇಳ್ತಾರ?
ಇವ್ರು ಟೈಮ್ ಪಾಸ್ ಆಗ್ಬೇಕಂದ್ರೆ ಸೆಟ್ ಅಲ್ಲಿ ಇರೋರ್ನೆಲ್ಲ ಒಂದ್ ಕಡೆ ಗುಡ್ಡೆ ಹಾಕೊಂಡು
ಅಲ್ಲ, ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಅಂತ ಗೊತ್ತಿಲ್ಲ.
ನಿಜಾನೇ ಹೇಳೋದು ನಾನು.
ಪಕ್ಕ
ಅದೆಲ್ಲ ಯೂಟ್ಯೂಬ್ ಯೂನಿವರ್ಸಿಟಿ ಸರ್, ಯೂಟ್ಯೂಬ್ ಅಲ್ಲಿ ನೋಡೋದು ಈ ಲೈನ್ ಅಂದ್ರೆ ಆ ಲೈನ್ ಹಾ ಆ ತರ ನೋಡ್ಕೊಂಡ್ ಎಲ್ರಿಗೂ ಹೇಳೋದು.
ಕೋವಿಡ್ ಅಲ್ಲಿ ಆನ್ಲೈನ್ ಅಲ್ಲಿ ಹಂಗ್ ಕಲ್ತಿದ್ದೆ ಇಲ್ಲ ಹೆಂಗೆ?
ಇವಾಗ ಇಷ್ಟೆಲ್ಲ ಹೇಳ್ತಾರಲ್ಲ, ಕ್ಯೂ ನಿಂತಿರ್ತಾರೆ ಗೊತ್ತಾ ನನ್ನ ಜಾತಕ ಹೇಳ್ಬೇಕಾದ್ರೆ, ಏ ನೆಕ್ಸ್ಟ್ ನಾನು, ಏ ನೆಕ್ಸ್ಟ್ ನಾನು, ನೆಕ್ಸ್ಟ್
ನಮಗೂ ಟೈಮ್ ಪಾಸ್ ಆಗ್ಬೇಕಲ್ಲ
ಹೌದಾ?
ನಾನು ಅಂತ.
ಸರ್, ಇಲ್ಲಾಂದ್ರೆ ಇವ್ರು ರೆಸ್ಟೇ ಕೊಡಲ್ಲ. ಆ ಚಂದನ್ ರೆಡಿ ರೆಡಿ ಆ ಸೀನ್ ನೋಡ್ಕೊಳ್ಳಿ, ಏ ಮಂಜ ಈ ಈ ಸೀನ್ ನೋಡ್ಕೊಳ್ಳಿ, ಎಲ್ರೂ ಕೆಲ್ಸಕ್ಕೆ ಹಾಕ್ಸ್ತಾರೆ.
ಈಗ ಈಗ ನಿಮ್ಮನ್ನ ನೋಡಿ ಏನ್ ಹೇಳಿದಾರೆ?
ನನ್ಗೇನೋ ಹೇಳೇ ಇಲ್ಲ ಸರ್ ಇವತ್ತರೆಗೂ, ನನ್ಗೆ ಜಾತಕ ಹೇಳೇ ಇಲ್ಲ ಅವರು.
ಏ
ಹೆಂಗೆ ಹೆಂಗ್ ಹೆಂಗ್ ಹೇಳ್ತೀರಿ ನೀವು? ಕೈ ರೇಖೆ ನೋಡಿ ಹೇಳೋದ
ಕ-
ಒಂದ್ಸಲ ಹೇಳಿದಾರೆ ನಿಮ್ಗೆ ದುಡ್ಡು ಸಿಗಲ್ಲ, ನೀವು ತುಂಬಾ ಕಷ್ಟ ಪಡ್ಬೇಕು ಲೈಫಲ್ಲಿ ಅಂತಲ್ಲ.
ಹೆಂಗೆ? ಹಾ ಹಾ
ಹಂಗೆ ಹೇಳಿಲ್ಲ, ನೀವು ಕಷ್ಟಪಟ್ರೆ ದುಡ್ಡು ಸಿಗುತ್ತೆ, ಈಸಿಯಾಗಿ ಸಿಗಲ್ಲ ಅಂತ.
ಹಾ ಅಂದ್ರೆ ಈಸಿ ಮನಿ ಸಿಗಲ್ಲ ನಿಮ್ ಲೈಫಲ್ಲಿ ಅಂತ.
ಅವ್ರಿಗೆ ಆ ರೇಖೆ ಇದೆ ಕೈಯಲ್ಲಿ, ಈಸಿ ಮನಿ ಇಲ್ಲ ಅವ್ರಿಗೆ.
ಹತ್ತು ಜನದಲ್ಲಿ ಒಂಬತ್ತು ಜನ ಒಳ್ಳೇದೇ, ನನ್ನ ಒಬ್ಬ ಮಾತ್ರ ಕೆಟ್ಟದೆ ಕಳ್ಸಿರೋದು ಸರ್ ಇವರು.
ಹೋಟೆಲ್ ಕೈ ರೇಖೆ ನೋಡ್ಬಿಟ್ಟು ನೀವು ಹೇಳೋದು
ಏ ಓ ಸರ್, ಸುಮ್ಮನೆ ಅವ್ರು ಹೇಳ್ತಿದ್ದಾರೆ. ಒನ್
ಅಲ್ಲ, ನಾನ್ ನಾನು ಹೇಳಿದ್ದು ಆ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿ ಇದೆ ಅಂತ.
ಏನೋಪ್ಪ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ. ನಮ್ಮ ಸೆಟ್ಟಲ್ಲಿ ಯಾರು ಬೇಕಾದ್ರೂ ಒಪ್ಕೊಂತಾರೆ ಅದನ್ನ. ಅದಕ್ಕೆ ವಿಡಿಯೋ ಸಾಕ್ಷಿ ಸಮೇತ, ವಿಡಿಯೋ ಇಲ್ಲ ಫೋಟೋಸ್ ಇದೆ ನಮ್ಮ ಹತ್ರ ಸಾಕ್ಷಿ ಸಮೇತ.
ನೋಡಿ ಎಷ್ಟೊಂದು ಇನ್ನೊಂದಷ್ಟು ಇರುತ್ತೆ, ಬಟ್ ನೀವು ಹೇಳ್ಕೊಳಲ್ಲ.
ನಿಮಗೆ ಹೇಳ್ಬೇಕಾ?
ಅಲ್ಲ, ಕ್ಯಾಮ್ರಾ ಆಫ್ ಆಗ್ಲಿ ಆಮೇಲೆ ಕೇಳ್ತೀನಿ.
<laughs> ಬರೀ ನೆಗೆಟಿವ್ ಹೇಳ್ತಾರೆ ಸರ್. <laughs>
ಸುಮಾರು ಜನ ನೋಡ್ತಿರ್ತಾರೆ, ಆಮೇಲೆ ಹಿಂಗ ಹಂಗ ಅನ್ಕೊಂಡ್ಬಿಡ್ತಾರೆ.
ಹಾ, ಇಲ್ಲ, ನಾನು ನೆಕ್ಸ್ಟ್ ಜ್ಯೋತಿಷಾಲಯ ಸ್ಟಾರ್ಟ್ ಮಾಡ್ತೀನಿ ನೋಡಿ, ಪ್ರಮೋಟ್
ಹ್ಮ್ ಹೌದು.
ಅದೇ ಇವಾಗ್ಲೇ ಕ್ಯೂ ನಿಂತ್ಕೊಂಡಿದ್ರಲ್ಲ, ಆಮೇಲೆ ತುಂಬಾ ಚೆನ್ನಾಗಿ ಆಗುತ್ತೆ ಅಂತ
ಮಾಡಿಕೊಡಿ. ಅದಕ್ಕೆ ನೋಡಿ ಪ್ರಮೋಟ್ ಮಾಡಿಕೊಡಿ ನಿಮ್ಮ ಚಾನಲಿಂದ, ನಿಮಗೆ ಶೇರ್ ಕೊಡ್ತೀನಿ ನಾನು.
ಅಪ್ಪ ಅಪ್ಪ ಎಷ್ಟು ಬಿಸ್ನೆಸ್ ಮೈಂಡೆಡ್ ಜನ.
ಅದಕ್ಕೆ ಡೈರೆಕ್ಷನ್ ಹೇಳ್ತಿರೋದು. ನೆಕ್ಸ್ಟ್ ಪ್ರೊಡಕ್ಷನ್
ಡೈರೆಕ್ಷನ್ ಇಳಿದಾರೆ.
ನೆಕ್ಸ್ಟ್
ಪೇಮೆಂಟ್ ಎಲ್ಲ ನಿಮಗೆ ಜಾತಕ ಹೇಳ್ಕೊಂಡು ತಳ್ಬಿಡ್ತಾರೆ, ಶೇರ್ ಕೊಡ್ತೀನಿ ಅಂತ.
ಎಷ್ಟು ಕೇಳ್ತಾರೆ?
ಇಲ್ಲ, ಫಸ್ಟ್ ಕೇಳ್ತೀನಿ. ಫಸ್ಟ್ ನಾನು ಕೇಳೋದು ಮುಂದಿನ ಕೇಳಲ್ಲ, ಹಿಂದೆ ಏನಾಗಿದೆ ಅಂತ ಕೇಳ್ತೀನಿ.
ಹಿಂದೆ ಏನಾಗಿದೆ ಕರೆಕ್ಟಾಗಿ ಹೇಳ್ತೀನಿ, ಮುಂದೆ ಆಗೋದು ಸ್ವಲ್ಪ ಆ ಕಡೆ ಈ ಕಡೆ ಮಿಸ್ ಆಗುತ್ತೆ.
ಅಲ್ಲಲ್ಲ, ಹಿಂದೆ ನಾನು ಹಿಂಗೆ ಆಗಿದೆ ಅಂತ ನೀವು ಹೇಳ್ಬಿಟ್ರೆ ನಾನು ಮುಂದೆ ಆಮೇಲೆ ಕೇಳ್ತೀನಿ. ಓಕೆ, ಹಿಂಗಾಗ್ಬೋದು.
ಅದು ಮುಂದೆ ಆಗೋದು ಸ್ವಲ್ಪ ಮಿಸ್ ಆಗುತ್ತೆ ಅಷ್ಟೇ,
ನನಗೆ ಹಿಂದ್ಗಡೆ ಇದೆ ಈ
ಸ್ವಲ್ಪ ಮಿಸ್ ಆಗಿದೆ ಅಷ್ಟೇ ಸರ್.
ಸ್ವಲ್ಪ ಆ ಕಡೆ ಈ ಕಡೆ.
ಪಾಸ್ಟ್ ಟೆನ್ಸ್ ಹೇಳಿ ಪರವಾಗಿಲ್ಲ. So first director madam, so Kattara cinema ನಿಮ್ಮ ಒಂದು ಕನಸು. ಸೊ ಫಸ್ಟ್ ಟೈಮ್ ಬರ್ತಾ ಇದ್ರ, ಒಂದು ಫ್ಲೇವರ್ ಮೂಲಕ ಬರ್ತಾ ಇದ್ರ, ಒಂದು ಜಾನರ್ ಮೂಲಕ ಬರ್ತಾ ಇದ್ರ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ಕನಸು ಮೇಲೆ, ಜನಗಳಿಗೆ ಹೆಂಗ್ ಪ್ರೆಸೆಂಟ್ ಮಾಡ್ಬೇಕು ಅಂತ ಅನ್ಕೊಂಡು?
ನನಗೆ ನಮ್ಮ ಮಗು ನಮಗೆ ಇಷ್ಟ ಆಗುತ್ತೆ ಅನ್ನೋ ಥರ ನನಗೆ ತುಂಬಾ ಇಷ್ಟ. ಅಂದರೆ ನಾವು ಹಾರ್ಟ್ ಆ್ಯಂಡ್ ಸೋಲ್ ಹಾಕಿ ಎಲ್ಲರೂ, ಇನ್ಕ್ಲೂಡಿಂಗ್ ಚಂದನ್ ಇರ್ಬೋದು, ನಾವು may be one month rehearsals ಮಾಡಿದ್ದೀವಿ, more than a month every scene. So ಅಲ್ಲೂ ಅಷ್ಟೇ, ಎಷ್ಟೇ ಆದರೂ ನಮಗೆ ಶಾರ್ಟ್ಸ್ ವೈಸ್ ಇದೇ ಥರ ಬೇಕು ಅಂತ ಇದಾರೆ. ಚೆನ್ನಾಗಿದೆ, ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಫ್ಲೇವರ್ ನಾನು ಸೂರಿ ಸರ್ ಫ್ಯಾನ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅಂದರೆ B C class audience, slum dog hero, so ಅವ್ನ ಲೈಫಲ್ಲಿ ನಡೆಯೋ ಥರದ್ದು ಆ ಥರದ್ದೇ ಇದೆ. ಸೊ ಜನಕ್ಕೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. Because usually ನಾವೇ ಆಗಲಿ ಇಬ್ಬರು ಜಗಳ ಆಡಬೇಕಾದ್ರೆ ಸ್ಟ್ರಾಂಗ್ ಒಬ್ಬ ವೀಕ್ ಒಬ್ಬ ಇದ್ರೆ ವೀಕ್ ಇರೋನ್ ಗೆಲ್ಲಿ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದೇ ಥರ, ಸೊ ಜನಕ್ಕೆ ಇಷ್ಟ ಆಗುತ್ತೆ ಅಂತ I hope.
ಅವರು ಸುಕ್ಕ ಸೂರಿ, ಇವರು ರಾ ರೇಷ್ಮಾ ಆಗ್ಲಿ,
ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತೀನಿ ಸರ್, ರಾ ರೇಷ್ಮಾ ಅಂತ ಆಗ್ತೀರಾ ನೀವು ನೋಡಿ ಅಂತ, ನಿಮ್ಮ ಬಾಯಲ್ಲಿ ಬಂತಲ್ಲ.
ರಾ ರೇಷ್ಮಾ ಆಗ್ಲಿ. ಎಸ್, ಫೈನಲಿ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಎಸ್ ಸರ್, ಅಷ್ಟೇ ಸರ್, ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡ್ತಾ ಇದೀವಿ. ಇಲ್ಲೇ ಉಳ್ಕೋಬೇಕು, ಇದರಲ್ಲೇ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಇರಬೇಕು ಅಂತ ಮಾಡ್ತಾ ಇದೀವಿ. ಆ್ಯಂಡ್ ತುಂಬ ಆನೆಸ್ಟ್ ಆಗಿ ಎಲ್ಲೂ ದುರಂಕಾರ ಬೀಳದೆ ಅಥವಾ ಯಾವುದನ್ನು ಕೇರ್ಲೆಸ್ ಆಗಿ ತಗೊಳ್ಳೋದಂಗೆ ಕೆಲಸ ಮಾಡ್ತಾ ಇದೀವಿ. ಸೊ ಜನಕ್ಕೆ ಅದು ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. I hope ಈ ವರ್ಷ ಇಬ್ರಿಗೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ನಾವು ಅನ್ಕೊಂಡಿರೋ ಒಂದು ಬ್ರೇಕ್ ಸಿಗುತ್ತೆ ಅಂತ ಅಷ್ಟೇ.
Yes, super, thank you so much ಇಷ್ಟೊತ್ತು ಮಾತಾಡೋದಕ್ಕೆ.
Thank you,
ಒಂದೊಂದು ಒಂದೊಳ್ಳೆ ಕಾನ್ವರ್ಸೇಷನ್ ಆಯ್ತು ಸಂಡೇ ದಿನ.
Yes sir,
thank you,
Thank you, film ಬಿಟ್ಗೆ time ಕೊಡೋದಕ್ಕೆ thank you.
thank you sir, thank you sir, nice meeting you sir, thank you.
thank you.
ನೋಡಿದ್ರಲ್ಲ ಒಂದು ಹೊಸಬರ ಹೊಸತನದ ಸಿನಿಮಾ ಕತೆ ಯಾವ ರೀತಿಯಾಗಿ ಇತ್ತು ಅಂತ ಕಟ್ಟಾರ. ಇನ್ನೇನು ಒಂದಷ್ಟು ದಿನಗಳಲ್ಲಿ ಇದರ ಒಂದು ಅಪ್ಡೇಟ್ ಸಿಗುತ್ತೆ, ರಿಲೀಸ್ ಡೇಟ್ ಕೂಡ ಆದಷ್ಟು ಬೇಗ ಅನೌನ್ಸ್ ಆಗುತ್ತೆ, ನೀವು ಕೂಡ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.